ರೈತ ಮಿತ್ರರೇ, ನಾವಿಂದು ಡ್ರಮ್ ಸೀಡರ್ ಪದ್ಧತಿಯಲ್ಲಿ ಕೃಷಿ ಮಾಡುತ್ತಿದ್ದೇವೆ, ಬಿತ್ತನೆ ಮಾಡ್ತಿದ್ದೇವೆ, ಮತ್ತೆ ಮಾಡ್ತೀವಿ ಬಿತ್ತನೆ ಮಾಡ್ತಿದ್ದೇವೆ. ಇಂದು ಎರಡೂವರೆ ಎಕರೆ ಗದ್ದೆಯನ್ನು ಒಂದು ನಾಲ್ಕೂವರೆ ಗಂಟೆ ಒಳಗೆ ಮುಗಿಸಿದ್ದೀವಿ, ಮುಗಿಸ್ತಾ ಬಂದಿದ್ದೀವಿ. ಈಗ ಇದು ಎಕರೆಗೆ ನಾಲ್ಕೂವರೆಯಿಂದ ಐದು ಕೆ ಜಿ ಭತ್ತ ಹೋಗುತ್ತೆ. ಜಸ್ಟ್ ಭತ್ತನ ಮೊಳಕೆ ಕೆಲ್ಲಾದರೆ ಸಾಕು. ಗದ್ದೆಯನ್ನು ನೆಟ್ಟಿಗೆ ಹೇಗೆ ಹರ ಮಾಡ್ತಾರೋ ಹಾಗೆ ಹರ ಮಾಡ್ಕೊಂಡ್ರೆ ಸಾಕು. ನೀರು ಡ್ರೈ ಮಾಡ್ಕೊಂಡು ಬಿತ್ತನೆ ಮಾಡಿದರೆ ಭಾರಿ ಅನುಕೂಲ, ಈಸಿ ಆಗುತ್ತೆ. ಇನ್ನು ಡ್ರಮ್ ಸೀಡರು ಡ್ರಮ್ ಸೀಡರ್ ಬೆಲೆ ಆರು ಸಾವಿರದ ನಾನ್ನೂರು ರೂಪಾಯಿ ಪ್ಲಸ್ಸು ಟ್ರಾನ್ಸ್ಪೋರ್ಟೇಷನ್ನು ಶಿಫ್ಟಿಂಗ್ ಇದು ಅಂತ ಅವ್ರು ಜಿ ಎಸ್ ಟಿ ಅಂತ ಏಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಬೆಂಗಳೂರು ಒಂದು ಕಂಪ್ನಿ ಸಪ್ಲೈ ಕೊಡ್ತಾ ಇದ್ದಾರೆ. ಒಂದು ಹತ್ತು ದಿನ ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ರೆ ಆಮೇಲೆ ಏನು ಇದನ್ನು ತೊಂದರೆ ಇಲ್ಲ. ನೀರನ್ನು ಹದವಾಗಿ ಇಟ್ಕೊಂಡು ಇದು ಮಾಡಿದರೆ, ಮೇಂಟೈನ್ ಮಾಡಿಕೊಂಡ್ರೆ ಸಾಕು. ಎಕರೆಗೆ ಇಳುವರಿಯಲ್ಲೂ ಜಾಸ್ತಿ ಬರುತ್ತೆ, ಭತ್ತನೂ ಕಡಿಮೆ ಸಾಕು, ಕೆಲಸನೂ ಕಡಿಮೆ, ಹೆಣ್ಣಾಳು ಅವಶ್ಯಕತೆ ಇರೋದಿಲ್ಲ ಇದಕ್ಕೆ. ಈಸಿಯಾಗಿ ಎಳಿಬೋದು, ಏನು ಭಾರಿ ಸುಸ್ತೇನಾಗಲ್ಲ, ಭಾರಿ ವೆಯ್ಟು ಇಲ್ಲ. ಒಂದು ಆರರಿಂದ ಎಂಟು ಕೆ ಜಿ ಬರ್ಬೋದು ಅಷ್ಟೇ. ಮರಳು ಗದ್ದೆ ಆದರೆ ಗದ್ದೆ ಹೊಡೆದ ತಕ್ಷಣವೇ ಟೈಟ್ ಆಗುತ್ತೆ, ಗದ್ದೆ ಟೈಟ್ ಆಗುತ್ತೆ ಅಂದರೆ ಅವತ್ತೇ ಎಳಿಬೇಕು. ಮಣ್ಣಿನ ಗದ್ದೆ ಆದರೆ ಎರಡು ದಿನ ಬಿಟ್ಟು ಎಳಿಬೋದು, ಒಂದು ದಿನ ಬಿಟ್ಟು ಎಳಿಬೋದು, ಏನೂ ತೊಂದರೆ ಇಲ್ಲ. ನೀರಿಗೆ ನಾವು ಮಾಡ್ಕೊಂಡು ಡ್ರೈ ಮಾಡ್ಕೊಂಡು ಹೆಜ್ಜೆ ಹೆಜ್ಜೆ ನೀರಿದ್ದರೆ ಸಾಕು, ಆ ಥರ ಇದ್ದರೆ ಬೆಸ್ಟ್ ಆಗುತ್ತೆ. ಹೋಗು ಹೋಗು ಪ್ರೇರಣ, ಇಷ್ಟೇ ಇರೋದು. ಒಂದು ಎಕರೆಗೆ ಒಂದು ಆರು ಸಾವಿರ ರೂಪಾಯಿ ಹತ್ರ ಉಳಿಯತ್ತೆ ಖರ್ಚು. ಊಟ, ಕಾಫಿ, ತಿಂಡಿ ಇವು ಎಲ್ಲ ಲೆಕ್ಕಾಚಾರ ಹಾಕಿದರೆ, ಆಳು ಸಂಬಳ ಎಲ್ಲ ಲೆಕ್ಕಾಚಾರ ಆರರಿಂದ ಏಳು ಸಾವಿರ ರೂಪಾಯಿ ಉಳಿಯುತ್ತೆ. ಮಳೆ ಬಂದರೂ ಮಾಡ್ಬೋದು, ನೀರೊಂದು ಮೇಂಟೈನ್ ಮಾಡಿದರೆ ಸರಿ ಅಷ್ಟೇ, ಏನೂ ಆಗಲ್ಲ ಮಳೆ ಬಂದರೂ. ಲಾಸ್ಟ್ ಹಾಳಿ ತುದೀಲಿ ಮೇಲೆ ಎಳ್ಕೊಂಡು ಎಡ್ದ ಕಡೆ ವೀಲಿಗೆ ಮತ್ತೆ ಬಲದ ಕಡೆ ಬಲ ಕಡೆ ವೀಲಿಗೆ ಎಡದ ಕಡೆ ವೀಲ್ ತಂದು ಇಟ್ಕೊಂಡ್ಬಿಟ್ರೆ ಸರಿ ಅಷ್ಟೇ.
ನಾವೀಗ ಮೂರನೇ ವರ್ಷ ಮಾಡ್ತಾ ಇರೋದು ಇದು. ಎಂತಾಯ್ತು ಕಾಣಲ್ಲ? ಹ್ಞೂ ಹ್ಞೂ.